ಮಾಡಿದ್ದೀರಾ ನೀವು?
ನಾನಾ? ಯಾವಾಗ ನೋಡಿದೆ?
ಅವತ್ತು.
Teacher, very good teacher. ಯಾವ ಅವು ಬಾಯ್ ಬಾಯ್ ಬಾಬಮ್ಮ. I promise ಬಾಯ್ ನಾವು. ತು ಬಾಮ. ಬಾಯ್ ಎದ್ಬೋ ಬೇಗ. ಇಲ್ಲಿ ಬಾಮ ಪಕ್ಕದ ಮೇಲೆ ಅಲ್ಲ ಕಡ್ಡಿ. ವಿಂಡೋ ಓಪನ್ ಆಗಿರುತ್ತೆ. ಇಲ್ಲಿ ನೋಡಿ ಗೈಸ್, ಈ ವಿಂಡೋ ಓಪನ್ ಆಗೈತಿ ನೋಡಿ ಇಲ್ಲಿ. ಸೊ ಹಲೋ ಬೈ ಫ್ಯಾಮಿಲಿ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ dancer Praju. Welcome welcome back to my YouTube channel guys. Guys, ಇವತ್ತು ನಾನು ಮನೆಯಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. Guys, good morning, very good morning ಎಲ್ಲ ನಾನು ಹೇಳ್ಕೊತೀನಿ. ಸೊ ಗೈಸ್, ಇವಾಗ ನಾನು ಜಿಮ್ಗೆ ಹೋಗ್ಬೇಕು. ಮೇಡಮ್ ಎದ್ದಿದ್ದಾರೆ ಇವಾಗ. ನಾನು ವರ್ಕ್ ಸ್ಟಾರ್ಟ್ ಆಗ್ತಿದೆ. Leo good morning. ಅವ್ರು ವರ್ಕ್ ಮಾಡ್ಕೋತಾ ಇದ್ದಾರೆ. Let's go, ಈಗ ಹೊರಡೋಣ ಜಿಮ್ಗೆ. ಗೈಸ್, ಜಿಮ್ಮಲ್ಲಿ ವೀಡಿಯೋ ಮಾಡೋಕ್ಕಾಗ್ತಿಲ್ಲ, ಯಾಕಂತಂದರೆ ಅಲ್ಲೇ ಹೆಂಗೆ ವರ್ಕೌಟ್ ಹೊಡೆಸ್ತಾರೆ ನೋಡಿ. ಇವಾಗ ಅದೇನೋ ಮನೆಗೇನೋ. ಏಯ್ good morning, good morning, good morning. ಏ ಲಿಯೋ ಗುಡ್ ಮಾರ್ನಿಂಗ್. ನೋಡಿ, ಎರಡು ಎರಡು ಲಿಯೋಗಳು ಇಲ್ಲೇ ಇದೆ. Hi, good morning, good morning, good morning ಹೇಳು ಆಡಿಯನ್ಸ್ಗೆ ಇಲ್ಲಿ. ನಿಮ್ಮ ಫ್ಯಾನ್ಸ್ ಗುಡ್ ಮಾರ್ನಿಂಗ್ ಹೇಳು. ಆಹಾ, ಏನು ಗೈಸ್, ನೀಟಾಗಿ ಕೆಲಸ ಮಾಡ್ತಾರೆ, ಪರವಾಗಿಲ್ಲ. ವೆರಿ ಗುಡ್, ವೆರಿ ಗುಡ್ ಅಲ್ವಾ? ಗೈಸ್, ಸ್ವಲ್ಪ ರೆಸ್ಟ್ ಮಾಡಿಕೊಡಲ್ಲ, ಅವಳು ಬಟ್ಟೆ ವಾಶ್ಗೆ ಹಾಕ್ತಿದ್ದಾಳೆ. ಸೊ ಅದಕ್ಕೋಸ್ಕರ ನಾನು ಇವಾಗ ರೈಸ್ನ ವೇಟ್ ಮಾಡಿ, ಹಾಂ ಹೇಳಬೇಕು ಡೈಲಿ ಆಗಲ್ವಾ. ರೈಸ್ನ ವಾಶ್ ಮಾಡಿ, ರೈಸ್ನ ರೆಡಿ ಮಾಡಿ, let's go. ನೋಡಿ ಇಲ್ಲಿ ದೆವ್ವ. ಏಯ್ ತೋರ್ಸು, ಮುಖ ತೋರ್ಸು ದೆವ್ವ. ಗೈಸ್, ಫುಲ್ ಫ್ರೆಶ್ ಅಪ್ ಆಗಾಯಿತು. ಓಹ್ ನೋಡಿ ಗೈಸ್, ಟಿಫನ್ ಎಲ್ಲ ರೆಡಿಯಾಗಿ ಟಿಫನ್ ತಿಂತವ್ರೆ. ನನಗೆ ಇವತ್ತು ಓಟ್ಸ್ ಎಲ್ಲ ಇದೇ ಕೊಟ್ಟಿದ್ದಾರೆ. ಆಯಿಲ್ ಕಮ್ಮಿ ಹಾಕಿದ್ದೀರಲ್ವಾ? ಓಕೆ, ಏನು ರೆಡಿ ಆಗ್ಬೇಕು ಇವರು, ಸ್ಕೂಲ್ ಬೇರೆ ಹೋಗ್ಬೇಕು ಇವತ್ತು. ನಮ್ಗೆ ಇವತ್ತು ಡ್ಯಾನ್ಸ್ ಪೀರಿಯಡ್ ಇಲ್ಲ, ಸೊ ಅದಕ್ಕೋಸ್ಕರ ಎಲ್ಲಿ ನೋಡಿ ಇವತ್ತು ಕ್ಲಾಸ್ ಮೇಂಟೈನ್ ಮಾಡ್ತಿದ್ದೀವಿ. ಕ್ಲಾಸ್ ಮೇಂಟೈನ್ ಮಾಡ್ತಿದ್ದೀರಾ ಮ್ಯಾಮ್? ನೀವು ಇದು ಒಂದು ಟೈಮಲ್ಲಿ ಕೂತಿದ್ದೀರಿ ಅಲ್ವಾ? ಬನ್ನಿ ಗೈಸ್, ಇದೊಂದು ಕ್ಲಾಸ್ ಇದೆ, ಮುಗಿಸ್ಬಿಟ್ಟು ನೋಡೋಣ ನೆಕ್ಸ್ಟ್. ಒಳ್ಳೆ ಒಳ್ಳೆ ಅಲ್ಲೆಲ್ಲ ಒಳ್ಳೊಳ್ಳೆ ಫ್ಯೂಚರ್ ಕೊಟ್ಟಿದ್ದಾರೆ ಈ ಸ್ಕೂಲಲ್ಲಿ, ತುಂಬ ಖುಷಿ ಆಗುತ್ತೆ. Good good school. ಏನು ಏನು
ರೀಲ್ಸ್ ಮಾಡಿದ್ದೀರಾ ನೀವು?
ನಾನಾ? ಯಾವಾಗ ನೋಡಿದೆ?
ಅವತ್ತು.
Thank you. ಏನು ಹೇಳು, ಏನು ಹೇಳು?
ಕಾಲೇಜಲ್ಲಿ ಮತ್ತು ಸ್ಕೂಲಲ್ಲಿ ನನಗೆ ಡೇ ಟು ಡೇ ಎಲ್ಲ ಬರೆಯಕ್ಕೆ ಕೊಡ್ತಿದ್ರು.
ಹೌದಾ? ಗೈಸಿ ನೋಡಿ, ಗೈಸಿ ನೋಡಿ, ಅದಕ್ಕೆ ಅವಳಿಗೆ ನೆನಪಾಗ್ಬಿಟ್ಟಿದೆ ಇವಾಗ. ಆಮೇಲೆ ನಾನೇನು ಮಾಡಿದೆ ಗೊತ್ತಾ? ನನಗೂ ಕೊಟ್ಟಿದ್ರು. ನಾನು ಮೊಂಡೆಗೆ ಏನು ಬರಿದೆ ಗೊತ್ತಾ ನಾನು?
ಏನ?
ನೋಡಿ ಅದು ನಾನು ಹೇಳಲ್ಲ, ಸೆನ್ಸಿಟಿವ್. ಮೊಂಡೆ ಬರೋಕೆ ಹೋಗಿ ನಾನು
ಮುಂಡೆ.
ಮುಂಡೆ ಅಂತ ಬರ್ಬಿಟ್ಟಿದ್ದೆ ಗೈಸ್ ನಾನು. ಏ teachers awards goes to best teachers award ತಗೊಳ್ಳಿ ಮ್ಯಾಮ್. ಮ್ಯಾಮ್ ಬೆಸ್ಟ್ ಟೀಚರ್ ತಗೊಳ್ಳಿ. Best teacher, very good teacher, super. 200 tables ಇಲ್ಲಿ ನೋಡೋಣ.
ನೋಡ, ನಮ್ಮ ಹಾಸನ ಜಿಲ್ಲೆ ನೋಡ, ಅತ್ತಿಯ ಹೂವ ನೋಡ, ನಮ್ಮ ಹಾಸನ ಜಿಲ್ಲೆ ನೋಡ, ಹಾಸನ ಜಿಲ್ಲೆ ಬೇಲೂರು ಸೊಬಗ ನೀನೊಮ್ಮೆ ಬಂದು ನೋಡ. ಹಾಸನ ಜಿಲ್ಲೆ.
ಗೈಸ್, ಈ ವಿಡಿಯೋ ಫುಲ್ ಬೇಕು ಅಂದರೆ ಕಮೆಂಟ್ ಮಾಡಿ, ನಿಮಗೆ ನಾನು ಎಕ್ಸ್ಟ್ರಾ ಎಕ್ಸ್ಟ್ರಾ ರೀಲ್ಸ್ ಅಪ್ಲೋಡ್ ಮಾಡ್ತೀನಿ. ಚಿಕ್ಕ ವಯಸ್ಸಲ್ಲಿ ನಾವು ಇದನ್ನು ಹುಡುಕ್ತಿದ್ವಿ, ಇದನ್ನ ಆಟ ಆಡೋಕ್ಕೆ. ಇದನ್ನು ತಗೊಂಡು ಹೋಗಿದ್ರೆ ನಂಗೆ ಕ್ಲಾಸೇ ಕೇಳ್ತಿಲ್ಲ ನಾನು. ಗೈಸ್, ಇಲ್ಲಿ ನೋಡಿ ಗೈಸ್, ಫುಲ್ ಟಯರ್ಡ್ ಆಗಿಲ್ಲ, ಟಯರ್ಡ್ ಆಗಿಲ್ಲ, ಏನೂ ಮಾಡಿಲ್ಲ, ಜಸ್ಟ್ ಸ್ಕೂಲು ಕುತ್ಕೊಂಡಿರೋದಕ್ಕೆ ಟಯರ್ಡ್ ಅಂತೆ. ಓಹೋ, ನಿದ್ದೆ ನಿದ್ದೆ ಮಲ್ಗ ಲೇಟ್ ಫಿಲಮು ಅದು ಇದು ಅಂತ. ಎಷ್ಟು ಗಂಟೆ ಮಾಡ್ತೀಯಾ?
ಏ, ನೆನ್ನೆ ಬೇಗ ಮಲ್ಕೊಂಡಿದ್ದಲ್ವ 10ಗೆನೆ.
ಹಾಂ, 10ಗಲ್ಲ, 11ಗೆ. ಬನ್ನಿ ಗೈಸ್, ಹೊರಡೋಣ ಇವಾಗ.
ಏನೋ
ಗೈಸ್, ನಾವು ಬರೋದು ಹೆಂಗೆ ಕಾಯ್ತಿತ್ತಲ್ಲ ಇವಳು.
ನಾನು ಅನ್ಕೊಂಡಿದ್ದೆ, ನಾನು ಏನ್ ಮಾಡ್ತಿದ್ದಾಳೆ ಇವಳು ಅಂತ ನೋಡ್ತಿದ್ದೀನಿ.
ಲಿಯಮ್ಮ, ನಾವು ಬರೋದು ಹೆಂಗೆ ಗೊತ್ತಾಯ್ತು? ಲಿಯಮ್ಮ, ನಾವು ಬರೋದು ಹೆಂಗೆ ಗೊತ್ತಾಯ್ತು ನಿನಗೆ? ಹಂಗ?
ಏನ್ ಮಾಡ್ತಿದ್ಯಾ ನೋಡು, ಅವ್ರು ಇಲ್ಲೇ ನಿಂತಿದ್ದಾರೆ.
ಏಯ್ ಲಾವು ಅವು ಬಾಯ್ ಬಾಯ್ ಬಾಬಮ್ಮ. ಏಯ್ ಪ್ರಾಮಿಸ್ ಬಾಯ್ ಲಾವು. ಏಯ್ ಬಾರಿ ಇಲ್ಲಿ, ಬೇಗ ಬಾರಿ, ತೆಗಿ ಬಾರೆ ಬಾರೆ, ಹಾವು ಕಣ್ ಬಾರಿ ಇಲ್ಲಿ.
ಹಾವಿದ್ರು ನನಗ್ ತೆಗೆ ಕೇಳ್ತಿದ್ಯಲ್ಲ.
ಅಲ್ಲ ಬಾ, ನನಗೆ ಭಯ ಬಾ. ತು ಬಾರಮ್ಮ, ತು ಪ್ರಾಮಿಸ್ ಯಾವ ಕಣ್ ಬಾರೆ ಪ್ರಾಮಿಸ್.
ಇಲ್ಲಿ ಹಾವು ಬರುತ್ತಾ?
ಏಯ್ ದೇವರಣ್ಣ ಸೀರಿಯಸ್ ಇಟ್ಟಿರ್ ಬಾ, ಮಂಗ ಮಂಗ ಹತ್ರ ಬೇಡ ಬಾ.
ಎಲ್ಲಿಂದ ಎಲ್ಲಿ ಇದೆ ಅಂತ ಬರುತ್ತೆ ಇಲ್ಲಿ?
ತು ಬಾರೆ,
ಕಂಟೆಂಟ್ ಇವಾಗ.
ದೇವ್ರೊಳಗ್ಲು ಐತಿ, ಯಾ ಕಂಟೆಂಟ್ ಸುಳ್ಳು ಯಾರು ಇವಳು, ಬಾರಮ್ಮ. ತು ಬಾ, ಬೇಗ ಬಾ.
ನೀ ಹೇಳ್ತಿದ್ಯಾ ಮತ್ತೆ ಅಲ್ಲಿ ಅವರಿಬ್ರು ಕರಿ.
ಏ ಅವ್ರು ಅಲ್ಲೇನೋ ವರ್ಕ್ ಮಾಡ್ತವ್ರೆ, ಬಾ ಬಾ ಇಲ್ಲಿ ನಿಮಿಷ.
ಎಲ್ಲಿದೆ?
ಇಲ್ಲ ಬದ್ಲೆ ಭಯ ಬಾಮ ಎತ್ತಿ.
ನನಗೂ ಭಯ,
ತು ಬಾಮ ಬಾ, ಎದ್ಬ ಬೇಗ.
ನನಗೂ ಭಯ, ನನಗ್
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ. ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ.
ಭಯ.
ಥು, ನೋಡಿ ಗೈಸ್ ಇಲ್ಲಿ. ಏ ಬಟ್ಟು ಎಲ್ಲ ಸಿಕ್ಕ ಬಾರೇ.
ಏನಾಗಂತ ನಲ್ಲಿ ಕರಿಯದ
ಇಲ್ಲಿ ಇಲ್ಲಿ ಬಾಮ, ಪಕ್ಕದ ಮೇಲೆ ಹೋಗುದು ಅಲ್ಲ, ಕಡ್ಡಿ ಕಡಿತಂಬ ಕಡಿತಂಬ ಬಿಡು.
ಇದ್ದ
ಓ ನನಗೆ ದೊಡ್ಡ ಕಡ್ಡಿ ಎತ್ಕೊಂಬರ್ಗು ಭಯ ಆಗೋ, ದೊಡ್ಡ ಕಡ್ಡಿ ಎತ್ಕೊಂಬರೋಗು.
ಲದಾಖ್ ತನಕ ಹೋಗ್ಬೇಕು ಕಡ್ಡಿಗೋಸ್ಕರ ಅಲ್ಲಿ.
ಇಲ್ಲಿ ಏನಾರು ಬೇಗ ಎತ್ಕೊಂಬ, ಬೇಗ ಬಾ. ಗೈಸ್ ಇಲ್ಲಿ ಒಟ್ಟಿನಲ್ಲಿ ನನ್ನ ಬಂದ ತಕ್ಷಣ ಇಲ್ಲಿ ಬಂದೆ, ಇವಳು ಏನೋ ಹೇಳ್ತಿದ್ಲು ಅಂತ ನಾ ಹೇಳ್ತಿದ್ಲು ಅಂತ ಹಿಂಗೆ ನಿಂತ್ಕಂದೆ.
ಏ ಹೆಗಣ ಹೋಗಿರ್ಬೇಕು ಬಿಡು. ಆಟ ಆಡ್ಕೊಂಡ್ ಬರು, ಆಟ ಆಡ್ಕೊಂಡ್ ಬರು, ಆಟ ಆಡ್ಕೊಂಡ್ ಬರು.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ನಗಾಡ್ ನಗಾಡಲ್ಲಿ ಸೀರಿಯಸ್. ಏ ಟೈಮ್ ಆಯ್ತು, ಬೇಗ ತಗೊಬರ್ಗಮ್ಮ. ಏ ಹೋಯ್ತು ಕರೆಕ್ಟಾಗಿ. ತು ಬೇಗ ಬಾ ಪಾಪುಮ್ಮ. ಅದ ಸ್ಟಿಕ್ ತಗೊಂಬ ಆಯ್ತು ಹೋಗ್ಲಿ. ಹಿಂಗಾಡ್ತೀರಿ ಸೀರಿಯಸ್ ಮನೆ ಆಡ್ತೀರಿ, ಸೀರಿಯಸ್ ಮನೆ ಆಡ್ತೀರಿ, ಸೀರಿಯಸ್ ಮನೆ.
ಮನೆಯೊಳಗೆ ಪಾವು ಬಂದ್ರೆ ಇವಳು ಯಾರು ಹೆಂಗ್ ಮಾಡಿದ್ರು ಇವಳು?
ಹಾವಂದ್ರೆ ಏನು? ದೇವರು ಮನೆಗೆ ಬಂದಿದೆ ಅಂದ್ರೆ ಒಳ್ಳೆ ತಗೋತೆ, ಒಳ್ಳೆ ತಗೋತೆ, ಒಳ್ಳೆ ತಗೋತೆ.
क्या हो गया?
पता नहीं गुरुजी, बहुत परेशान हूँ मैं।
योग करते हैं? योग?
नहीं गुरुजी।
योग नहीं करते?
पूजा करने का मन नहीं करता।
अरे पूजा नहीं, योग। योग करते हैं?
नहीं गुरुजी।
योगा फिर नहीं करते तो रोना सही है, फिर रो।
ಏ, ತಮಾಷೆ ಆಡ್ತಿದೀಯಲ್ಲೇ.
ಏ, ಹಿಂಗೆ ಹೊಡಿಬಾರ್ದು ಆವಿ.
ಲೇ, ಅಲ್ಲಿ, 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 ಅಲ್ಲಿ. ಮತ್ತೆ ಬಾ, ಮತ್ತೆ ಬಾ, ಮತ್ತೆ ಬೇಗ ಅಲ್ಲಿ. ಈ ಶತ್ರುಕತ್ರ ಡೌ ಡೌ ಇರುತ್ತೆ. ತಗೊಂಡು ನನ್ನ ಮೇಲೆ ನಾನೇ ಬರ್ಲಿಲ್ಲ ಅಂದ್ರೆ ಇವಾಗ ನೀನೀಗ
ವಾಶ್ರೂಮಿಗೆ ಅರ್ಜೆಂಟ್ ಆಗೈತೆ.
ಅಲ್ಲಿ ಬಾಯಿ ಮತ್ತೆ ಅದೊಂದು ಇದು ಮಾಡು ಬಾ. ಏಯ್ ಬಾರಿ, ವಾಶ್ರೂಮ್ ಹೋಗ್ತಿದೀಯಲ್ಲೇ. ಇವಳು ಯಾರು ಗೈಸ್ ಇಲ್ಲಿ ವಾಶ್ರೂಮ್ ಹೋಗ್ತಿರೋದು?
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ. ಕಲಾವಿದ ಕಣ. ನಮಸ್ಕಾರ ಕಣ ನೀನು. ಬಂದು ಬಂದು ನಮಸ್ಕಾರ.
ಮನೆಗೆ ಹೆಂಗ್ ಬಿಡುತ್ತಾ ಹಾವು? ಅದೇ ನನಗೆ ಗಾಬರಿ ಆಗ್ತೈತೆ ನನಗೆ. ವಿಂಡೋ ಓಪನ್ ಆಗಿರುತ್ತೆ. ಇಲ್ಲಿ ನೋಡಿ ಗೈಸ್, ಈ ವಿಂಡೋ ಓಪನ್ ಆಗೈತಿ ನೋಡಿ ಇಲ್ಲಿ. ಇದು ವಿಂಡೋ ಓಪನ್ ಆಗಿದೆ, ಅದಕ್ಕೆ ವಿಂಡೋ ಕ್ಲೋಸ್ ಮಾಡು ಅಂತ ಹೇಳ್ತೀನಿ. ತೆಗಿತಾ ಇದ್ದೀನಿ, ಭಯ ಬೇರೆ ಆಗ್ತೈತೆ. ತಳಿ, ಓನರಿಗೆ ಫೋನ್ ಮಾಡೋಣ. ಓನರಿಗೆ ಫೋನ್ ಮಾಡ್ಬಿಟ್ಟು ಈಗ ನಿಮಗೆ ತಳಿ ಕಾಲ್ ಮಾಡ್ತೀನಿ. ಓನರಿಗೆ ಕಾಲ್ ಮಾಡ್ತಾರೆ. ಓಯ್ ಬಾರಮ್ಮ, ಸ್ವಲ್ಪ ತೆಗಿ, ನನಗೆ ಭಯ, ಪ್ರಾಮಿಸ್ ನನಗೆ ಭಯ ಕಣೇ.
ನಂಗೂ ಭಯ. ನಾನೇನ್ ನಾವು ಹಿಡಿಯೋಣ? ಏ, ಮುಚ್ಕೊಂಡು.
ಅಲ್ಲಮ್ಮ, ಅಲ್ಲಿ ಇರುತ್ತೆ ಬಾ.
ಇದ್ರೆ ಇರುತ್ತೆ.
ಏ, ನಾನು ಪ್ರಾಮಿಸ್ ಸುಳ್ಳು ಹೇಳ್ತಿಲ್ಲ ಕಣೆ, ನಿಜ ಐತೆ.
ಏ.
ಬಾಮ್ಮ.
ಸುಮ್ಮನೆ ಇರಲ್ಲ, ಅಲ್ಲಿ ಇಲ್ಲ, ಏನಿಲ್ಲ ಅಲ್ಲಿ.
ಹಾ, ನಿಜ ಐತೆ.
ಅಲ್ಲಿ ಅದು ಸ್ಟೇರ್ಸ್ ಮೇಲೆ ಇಲ್ಲ, ಲಿಫ್ಟ್ ಮೇಲೆ ಇದೆ ಬಂದ.
ಏ, ಇಲ್ಲಿ ನೋಡಿ ಇಲ್ಲಿ, ನಾನು ಸುಳ್ಳು ಹೇಳ್ರಿ, ವಿಂಡೋ ಓಪನ್ ಆಗಿಲ್ವ ಇದು? ನಂಗೆ ಅವಾಗ ನಂಗೆ ಅನುಮಾನ ಬಂದಿತ್ತು ನನಗೆ, ವಿಂಡೋ ಓಪನ್ ಆಗೈತದು.
ವಿಂಡೋ ಬಲ್ಲ, ಅದ್ ಮೇಲಿಂದ ಬರುತ್ತೆ ಹಿಂಗೆ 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 ಹಿಂಗೆ.
ತೂ, ಇನ್ನೇನು ಅನ್ಕೊಂಡಿದ್ಯಾ?
ಸುಮ್ಮನೆ ಕೆಳಗೆ ಓಪನ್ ಇರ್ಬೇಕು.
ಇಲ್ಲಿ ನೋಡ ಅಂದಾಗ ನನಗೆ ಭಯ ಆಯ್ತು.
ಏ, ಸುಮ್ಮನೆ ಎಲ್ಲ ತೆಗಿಬೇಡ, ಅಲ್ಲಿ ಅಲ್ಲೇ ಇರಲಿ.
ಸುಮ್ ತೆಗಿತಿದ್ರ ನಿನ್ಗಲ್ಲಿ?
ಏ, ಅಲ್ಲಿಲ್ಲ, ಏನಿಲ್ಲ, ಸುಮ್ಮನೆ.
ಏ, ನಂಬೋದಾದ್ರೆ ನಂಬು, ಬಿಡೋದಾದ್ರೆ ಬಿಡು.
ನಾನ್ ನಂಬಲ್ಲ ಆವಿದೆ. ಏ, ಮತ್ತೆ ಎತ್ತಿಲ್ಲ, ಹಿಂಗೆ ಹೋಗ್ಬೇಕು.
ನನ್ನ ಎತ್ತಿಕ್ಕಾಗಲ್ಲ. ಇಲ್ಲಿ ಬಂದು ಕ್ಲೀನ್ ಅದಕ್ಕೆ ಬಂದು ನೋಡು ಅಂತ ಹೇಳ್ತಿದ್ದೀನಿ. ಹಿಂಗೆ ಹೋಯ್ತು ಅದು, ಎಲ್ಲೂ ಗೊತ್ತಾಗ್ತಿಲ್ಲ ನನಗೆ.
ಹೊಟ್ಟೆ ಸೇರಿ ನಾನು ತಲೆ ತಿನ್ಬೇಡ.
ನನ್ನ ಪ್ರಕಾರ ನನ್ನ ಡ್ರೈವರ್ ಏನಾರು ಹೋಗಿದ್ಯಾ?
ನಿನ್ ಬಟ್ಟೆ ಒಳಗಿರುತ್ತೆ.
ಹಿಂಗಾಸ್ ಬಂತು, ಇದೇ ಭಯ ಗಾಯ್ಸ್ ನನಗೆ ಬೇರೆ ನನಗೆ. ಆ, ಇಲ್ಲಿ ಇಲ್ಲಿ ಬಾರಿ, ಈ ಕಡೆ ಬಾರಿ, ಈ ಕಡೆ ಬಾರಿ. ಏ, ಪ್ರಾಮಿಸ್, ಈ ಬಾರಿ ಕಡೆಗೆ.
ಬಂತ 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 ಬಂತ.
ಯಾರು ಯಾರು ನೀನು ಹೇಳು.
ಕೆಂಪಿ ಕೋಣನಕುಂಟೆ.
ಬಂತು ಬಂತು.
ಒಟ್ಟೆ ಪ್ರ್ಯಾಂಕ್ ಆಗ್ತಾನೆ ಅವಾಗ.
ಏ ಮುಚ್ಕೊಂಡಾಗಲೇ ಎಲ್ಲಿದೆ ಎಲ್ಲಿದೆ, ನಾನು ಹಾವು ಅನ್ಕೊಳ್ಳಿಲ್ಲ, ನಾನು ಬೇರೆ ಏನೋ ಸಡನ್ ಆಗಿ ನನಗೆ ಗಾಬರಿ ಆಗಿ.
ಒಟ್ಟೆ ಪ್ರ್ಯಾಂಕ್ ಆದೆ ಅಲ್ವಾ?
ಪ್ರ್ಯಾಂಕ್ ಏನಾಗಿಲ್ಲ.
ಗೈಸ್, ಪ್ರ್ಯಾಂಕ್ ಅನ್ ರಾಂಗ್ ಆಗ್ಬಿಡ್ತು.
ಏ, ನನ್ ಪ್ರ್ಯಾಂಕ್ ಆಗಿಲ್ಲ, ಹೋಗಲಿ.
ನೆಕ್ಸ್ಟ್ ಅದೇ ಪ್ರ್ಯಾಂಕ್ ರಾಂಗ್ ಆಗ್ಬಿಡ್ತು ಗೈಸ್.
ಏ
ನೆಕ್ಸ್ಟ್ ಹುಡುಗಿ ಸರಿ Prank gone wrong.
prank gone wrong.
ಒಟ್ನಲ್ಲಿ ನಿಂಗೆ ಭಯ ಆಯ್ತಾನೆ?
ನನಗೆ ಭಯ ಇಲ್ಲ, ಹೋಗಲಿ.
ನಿಜ ಹೇಳು, ಭಯ ಆಯ್ತಾನೆ? ನಿಜ ಹೇಳು, ಭಯ ಆಯ್ತಾನೆ? ಪ್ರಾಮಿಸ್ ಮಾಡಿ ಹೇಳು.
ಪ್ರಾಮಿಸ್, ನನಗೆ ಭಯನೇ ಆಗಿಲ್ಲ.
ಏನು ಭಯ ಆಗಲಿಲ್ಲ?
ನಾನು ಹಾವು ಹಿಡಿತೀನಿ.
ಹಾವು ಹಿಡಿತೀಯ? ಗೈಸ್, ಹೊಸ ಹೊಸ ವಿಷಯ, ಹಾವು ಹಿಡಿತೀಯಾ? ಎಲ್ಲಿ ಹಿಡ್ದಿದ್ಯಾ?
ಮನೇಲಿ.
ಯಾವ ಮನೇಲಿ?
ಯಾರ ಮನೆಯಲ್ಲಿ ಹಿಡಿತಾರೆ?
ನಿಮ್ಮ ಮನೇಲಿ ಬಂದಿತ್ತಾ? ಒಳ್ಳೆ ಗೈಸ್, ಮನೆ ಕಡೆ ಎಲ್ಲ ಫುಲ್ ತೋಟ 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 ಎಲ್ಲ ಅಲ್ಲಿ ಇದಿರ್ಬೋದು. ಮುಟ್ಟಿದ್ದ ಅದನ್ನ? ಮತ್ತೆ ನೋಡಿದ್ದೆ ಅಷ್ಟೇನೆ.
ಕೋಲಲ್ಲಿ ಹಿಂಗ್ ಹಿಡ್ದಿದ್ದೆ.
ಅಯ್ಯ, ನಿನ್ನ ಆ ಥರ ನಾವು ಎಷ್ಟು ಹಿಡ್ದಿಲ್ಲ ಗಾಯ್ಸ್. ಬಟ್
ಕಾಕ್ರೋಚ್ ಹಿಡಿ.
ಅದು ನೋವೇ. ಬಟ್ ಪ್ರ್ಯಾಂಕ್ ಆಗ್ಲ ತಾನೆ ಸ್ವಲ್ಪ ಇಲ್ಲಿ ಇಲ್ಲಿ ಈ ಜಾಗ
ಗ್ರಾಸ್ ಹೋಪರ್ ಹಿಡಿ. ಸರಿ, ನಾರ್ಮಲ್ ಆಗಿರೋ ಹುಳ, ಗ್ರಾಸ್ ಹೋಪರ್, ಕಾಕ್ರೋಚ್ ಹಿಡಿತೀಯಾ? ಕಪ್ಪೆ ಹಿಡಿತೀಯ ನೀನು? ಹಿಂಗೆ ಕೈಯಲ್ಲಿ.
ನೀ ಹಿಡಿತೀಯಾ? ಮಕ ಹಿಡಿತೀಯ?
ಏ, ನಾನು ಹಿಡಿತೀನಿ ಕೈಯಲ್ಲಿ.
ಪಲ್ಲಿ ಬಂದ್ರೆ ಓಡೈತೀಯ ನಂತರ.
ಏ, ಪಲ್ಲಿ ನನಗೆ ಇಷ್ಟ ಇಲ್ಲ, ಯಾಕಂದ್ರೆ ಅದೊಂಥರ ನೋಡಕ್ಕೆ ಒಂಥರ ಇರುತ್ತೆ, ಅದಕ್ಕೆ ನಾನು ಅದನ್ನ
ಹಾವು ಮುದ್ದು ಮುದ್ದಾಗಿ ಕ್ಯೂಟ್ ಕ್ಯೂಟಾಗಿರುತ್ತಾ?
ಅದಕ್ಕೆ ಕಂಡುಹಿಡಿಯೋದು.
ಕಪ್ಪೆ ಮುದ್ದಾಗಿ ಕ್ಯೂಟಾಗಿರುತ್ತಾ?
ಹಾಂ,
ಹಾ, ಏ ಕಪ್ಪೆ
ಕಪ್ಪೆ ಒಂಥರ ಚೆನ್ನಾಗಿರುತ್ತೆ, ಅದಕ್ಕೆ ಹಿಂಗೆ ಹಿಡಿಯೋದು.
ಇಡ್ತೀನಿ ಬಿಡು. ಫ್ರೆಂಚ್ ಇದು ಅವ್ರ ಥರ ನೋಡಕ್ಕೆ ಹಿಂಗೆ ಚೈನೀಸ್ ಥರನೇ ಇದೆಯಾ?
ಚೈನೀಸ್
ಇಡ್ತೀನಿ ಬಿಡು.
ಟೇಸ್ಟ್ ಮಾಡಬೇಕು.
ಗಾಯ್ಸ್, ಇಲ್ಲಿ ನೋಡಿ ಗೈಸ್, ಟೇಸ್ಟ್ ಮಾಡ್ಬೇಕಂತೆ. ಟೇಸ್ಟ್ ಮಾಡ್ಬಿಟ್ಟು ತಿಂತೀಯಾ?
ನಾನು ಚೈನೀಸಿಗೆ ಅಲ್ಲಿ ಚೈನೀಸ್ ಫುಡ್ ತಿನ್ಬೇಕಾದ್ರೆ ಒಂದ್ಸತಿ ಟೇಸ್ಟ್ ಮಾಡಬೇಕು. ನನಗೆ ಎಲ್ಲ ತಿನ್ನಬೇಕು ಅಂತ ಆಸೆ.
ಅದೆಲ್ಲ ಅಂದ್ರೆ ಆ ಥರ
ಏನೇನು ತಿಂತಾರೆ ಮನುಷ್ಯರು ಅದೆಲ್ಲ ತಿನ್ನಬೇಕು, ತಿಂದು ಟೇಸ್ಟ್ ನೋಡಬೇಕು ಅಂತ.
ಏ ಯಾವ ಗೈಸ್, ಎಲ್ಲ ಪ್ರಾಂಕ್ ರೋಗ ಆಗ್ಬಿಡ್ತು. ಒಟ್ಟು ಅವಳು ಕಪ್ಪೆ ಇಡೋಣ ಅಂದ್ರೆ ಭಯ ಆಗ್ಬಿಡ್ತು.
ಸುಮ್ಮನೆ ಅದು ವಿಂಡೋ ಓಪನ್ ಮಾಡಿರೋದು ಅದು ಕ್ಲೋಸ್ ಮಾಡು. ಅದಾದ್ಮೇಲೆ ಅಲ್ಲಿ ಬಟ್ಟೆ ಎಲ್ಲ ತೆಗ್ದಿರೋದು ಅದು.
ಇದೆಲ್ಲ ಹೆಂಗ್ ಗೊತ್ತಾಗ್ಬಿಡ್ತೀನಿ ನಿನಗೆ? ಸೊ ಗೈಸ್, ಈ ಪ್ರ್ಯಾಂಕ್ ಯಾಕೋ ಚೆನ್ನಾಗಿ ಬರಲಿಲ್ಲ. ನೀವು
ಯಾಕೆ ಪ್ರ್ಯಾಂಕ್ ಚೆನ್ನಾಗಿ ಬಂದಿಲ್ಲ ಅಂದ್ರೆ ನಾನು ಅಷ್ಟು ದಡ್ಡಿ ಅಲ್ಲ.
ಹಾಂ, ಹೌದಾ? ಇದೇ ಮತ್ತಾ? ಗೈಸ್, ನೆಕ್ಸ್ಟ್ ಪ್ರ್ಯಾಂಕ್ ರೆಡಿ ಇರಲಿ, ಓಕೆನಾ? Let's go start. ಹೇಳು, ಏನು ಹೇಳು?
ಅದ್ ನೀಟಾಗಿ ಹಾಕು ಅಂತ. ಅಲ್ಲಿ ನೋಡಲ್ಲಿ, ಅದೇ ಅದು ಜಾಲರಿದ್ ಹಾಕಿರೋದಲ್ಲಿ.
ಇದೇ ನಾನೇ ವಿಂಡೋ ಓಪನ್ ಮಾಡಿದ್ದು. ಯಾರು ಗೆಸ್ ಮಾಡ್ದ? ವಿಂಡೋ ನೀನು ಓಪನ್ ಮಾಡಿದ್ದೆ.
ಏ, ನಾನೇ ನೀವು ವಿಂಡೋ ಓಪನ್ ಮಾಡ್ತೀನಿ.
ನಾನು ಓಪನ್ ಮಾಡಿದ್ದೆ.
ಅದೇ ನೀನೆ ಹೊಟ್ಟೆ ಹಸಿದೆ ನನಗೆ.
ಊಟ ಮಾಡೋಣ. ಓಕೆ, ಹೊಟ್ಟೆ ಹಸಿದೆ, ಊಟ ಮಾಡ್ತೀವಿ ಈಗ.
ಅಲ್ಲಿ ಜ್ಯೂಸ್ ಇದೆ, ತಕೊಡು ನನಗೆ.
ವೆಯ್ಟ್. ಓಕೆ, ಹೊಟ್ಟೆ ಹಸಿದೆ, ಊಟ ಮಾಡ್ತೀವಿ. ಪ್ರ್ಯಾಂಕ್ ಗಾನ್. ಓಕೆ ಗೈಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ಪ್ರ್ಯಾಂಕ್ ಫೇಲ್ ಆಯಿತು. ಓಕೆ ಗೈಸ್, ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. Love you till then, take care, bye.